ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಶಿವನಾಪುರ ಗ್ರಾಮದಲ್ಲಿರುವ ಶ್ರೀ ಆದಿಶಕ್ತಿ ಮಹಾಸಂಸ್ಥಾನ ಮಠದಲ್ಲಿ ವಹ್ನಿಕುಲ ಕ್ಷತ್ರಿಯ ಗುರುಪೀಠದ ಆವರಣದಲ್ಲಿ ನೂತನವಾಗಿ ನಿರ್ಮಾಣ ಮಾಡಲಾಗಿರುವ ಸಮುದಾಯ ಭವನವನ್ನು ಫೆಬ್ರವರಿ ಹದಿನಾರರ ಭಾನುವಾರದಂದು ಉದ್ಘಾಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪೀಠಾಧಿಪತಿಗಳಾದಂತಹ ಶ್ರೀ ಪ್ರಣವಾನಂದಪುರಿ ಮಹಾಸ್ವಾಮೀಜಿಗಳು ತಿಳಿಸಿದರು. ಮಠದ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಮುದಾಯದ ಮುಖಂಡರ ಒಂದು ನೆರವಿನ ಹಸ್ತದಿಂದ ಸಮುದಾಯ ಭವನವನ್ನು ನಿರ್ಮಾಣ ಮಾಡಲಾಗಿದೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ಫೆಬ್ರವರಿ ಹದಿನಾರರ ಭಾನುವಾರದಂದು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕೈಲಾಸಾಶ್ರಮ ಮಹಾಸಂಸ್ಥಾನ ಮಠ ಬೆಂಗಳೂರು ಪೀಠಾಧಿಪತಿಗಳಾದ ಜಯೇಂದ್ರಪುರಿ ಮಹಾಸ್ವಾಮೀಜಿ, ಕಾಗಿನೆಲೆ ಮಹಾಸಂಸ್ಥಾನ ಕನಕಗುರುಪೀಠ ನಿರಂಜನಾನಂದಪುರಿ ಮಹಾಸ್ವಾಮೀಜಿ ಸೇರಿದಂತೆ ಹಲವಾರು ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯ ಹಾಗೂ ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮಕ್ಕೆ ಶಾಸಕ ಶರತ್ ಬಚ್ಚೇಗೌಡ, ಮಾಜಿ ಸಂಸದ ಬಿ ಎನ್ ಬಚ್ಚೇಗೌಡ, ಜಿಲ್ಲಾ ಉಸ್ತುವಾರಿ ಸಚಿವ ಕೆ ಎಚ್ ಮುನಿಯಪ್ಪ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ತಿಗಳ ಸಂಘದ ತಾಲೂಕು ಅಧ್ಯಕ್ಷ ಸಿ ಮುನಿಯಪ್ಪ ಸೇರಿದಂತೆ ಸಮುದಾಯದ ಹಲವಾರು ಮುಖಂಡರುಗಳು ಹಾಜರಿದ್ದರು.
ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆದಿಶಕ್ತಿ ಆರಾಧ್ಯ ದೇವತೆಯಾದಂಥ ದ್ರೌಪದಿ ಸ್ವರೂಪಿಣಿಯಾದಂಥ ಆದಿಶಕ್ತಿ ದೇವಿಯ ಪಾದಾರವಿಂದಾರಗಳಲ್ಲಿ ವಂದಿಸಿ, ಕಳೆದ ಒಂದೂವರೆ ವರ್ಷದಿಂದ ನಮ್ಮ ಆದಿಶಕ್ತಿ ಮಹಾಸಂಸ್ಥಾನ ಮಠದ ಆವರಣದಲ್ಲಿ ತುಂಬ ಸುಂದರವಾಗಿ ಭವ್ಯವಾಗಿ ಒಂದು ಸಮುದಾಯ ಭವನ ಕಾರ್ಯ ನಿರಂತರವಾಗಿ ನಡೀತಾ ಬಂದಿದೆ. ಇವತ್ತು ಅದು ಪೂರ್ಣಗೊಂಡು ಸಮಾಜಕ್ಕೆ ಲೋಕಾರ್ಪಣೆ ಆಗುವಂಥ ಕೆಲಸ ನಾಳೆ ಅಂದರೆ ದಿನಾಂಕ ಹದಿನೈದು ಹದಿನಾರರಂದು ಆ ಕಾರ್ಯಕ್ರಮವನ್ನು ಮಠದ ವತಿಯಿಂದ ಭಕ್ತಾದಿಗಳೆಲ್ಲ ಸಹಕಾರದಿಂದ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಸಮುದಾಯ ಭವನಕ್ಕೆ ಹಲವಾರು ರೀತಿಯಾಗಿ ದೇಣಿಗೆ ರೂಪದಲ್ಲಿ, ವಸ್ತು ರೂಪದಲ್ಲಿ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಕ್ತಾದಿಗಳು ಮನಸ ಶ್ರದ್ಧಾಭಕ್ತಿಯಿಂದ ತಮ್ಮ ಸೇವೆಯನ್ನು ಮಾಡಿ ಇವತ್ತು ಈ ಸಮುದಾಯ ಭವನ ಇಷ್ಟು ಸುಂದರವಾಗಿ ಬರೋಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಭಕ್ತಾದಿಗಳೆಲ್ಲರೂ ಈ ಸಮಾ ಸಮಾಜವನ್ನು ಇನ್ನೂ ಬಲಿಷ್ಠಗೊಳಿಸಬೇಕು, ಸಮಾಜವನ್ನು ಮುನ್ನಡೆಸ್ಬೇಕಂತಂದರೆ ಸಮಾಜದಲ್ಲಿರುವಂಥ ಎಲ್ಲ ಭಕ್ತಾದಿಗಳು, ಕುಲಸ್ಥರು, ಗ್ರಾಮಸ್ಥರು ಸೇರಿ ಮಠಕ್ಕೆ ನಿರಂತರವಾಗಿ ನಡ್ಕೊಂಡು ಅಂದರೆ ಸಮಾಜ ಮುಂದಿನ ದಿನಗಳಲ್ಲಿ ನಾವು ಇದೇ ರೀತಿಯಲ್ಲಿ ಸಮಾಜ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಮಾಜವನ್ನು ಕಟ್ಟುವಂಥ ಕೆಲಸ ಆಗತ್ತೆ. ಹಾಗಾಗಿ.
ಸಮಾಜದ ಬಂಧುಗಳಲ್ಲಿ ನಾಳೆ ಆಗುವಂಥ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಊರುಗಳಿಂದ, ಜಿಲ್ಲೆಗಳಿಂದ, ಗ್ರಾಮಗಳಿಂದ ಭಕ್ತಾದಿಗಳು ಬಂದು ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಗೌಡರು, ಯಜಮಾನರು, ಸಮಸ್ತ ಕುಲಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಅದೇ ರೀತಿಯಾಗಿ ಜಿಲ್ಲಾ, ರಾಜ್ಯ, ಗ್ರಾಮಗಳಲ್ಲಿ ಇರುವಂಥ ನಮ್ಮ ಸಮಾಜದ ಮುಖಂಡರುಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಸಮಾಜದಲ್ಲಿ ತಿಳಿಸಕ್ಕೆ ಬಯಸುತ್ತೇನೆ.
ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿ ಶಿವನಾಪುರ ಗ್ರಾಮದ ಆದಿಜ ಆದಿಶಕ್ತಿ ಸಂಸ್ಥಾನ ಮಠದ ಈ ಒಂದು ಆಶ್ರಯದಲ್ಲಿ ಏನು ಹೊಸದಾಗಿ ನಿರ್ಮಾಣ ಮಾಡಿರುವಂಥ ನಮ್ಮ ವನ್ನಿಕುಲ ಕ್ಷತ್ರಿಯ ಸಮುದಾಯ ಭವನದ ಉದ್ಘಾಟನೆ ಒಂದು ಸಮಾರಂಭ ದಿನಾಂಕ ಹದಿನಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಹತ್ತು ಗಂಟೆಗೆ ಪ್ರಾರಂಭ ಆಗ್ತದೆ. ಶನಿವಾರದಿಂದನೇ ಪ್ರಾರಂಭ ಆಗ್ತದೆ ಹೋಮ ಪೂಜೆಗಳು ಅವೆಲ್ಲ. ಶನಿವಾರ ವಿದ್ಯುಕ್ತವಾಗಿ ಭಾನುವಾರ ಈ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಸ್ವಾಮಿಗಳಾದಂಥ ಜಯೇಂದ್ರಪುರಿ ಸ್ವಾಮಿಗಳು, ಶ್ರೀ ಶ್ರೀ ಗೋಪಾಲ ಸ್ವಾಮಿಗಳು ಕೈಲಾಸಾಶ್ರಮ, ಶ್ರೀ ಭದ್ರಗಿರಿ ಸ್ವಾಮಿಗಳು, ನಿರಂಜನಪುರಿ ಸ್ವಾಮಿಗಳು, ಸಾಯಿ ಮಂಜುನಾಥ ಸ್ವಾಮಿಗಳು, ಶ್ರೀ ಶ್ರೀ ಸ ಶಿವಾನಂದ ಸ್ವಾಮಿಗಳು, ಶ್ರೀ ಮಡಿವಾಳ ಮಹಾಸ್ವಾಮಿಗಳು. ಇದಕ್ಕೆಲ್ಲ ಮೂಲ ನಮ್ಮ ಆದಿಶಕ್ತಿ ಮಸ್ತ ಸಂಸ್ಥಾನ ಮಠದ ನಮ್ಮ ಪೂಜ್ಯ ಸ್ವಾಮಿಗಳಾದಂಥ ಪ್ರಣವಾನಂದ ಸ್ವಾಮಿಗಳ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಕ್ಷೇತ್ರದ ಶಾಸಕರ ಶಾಸಕರು ಮತ್ತು ಕ್ಯೂನಿಕ್ಸ್ ಸಂಸ್ಥೆಯ ಅಧ್ಯಕ್ಷರಾದಂಥ ಶರತ್ ಬಚ್ಚೇಗೌಡರು, ಅದೇ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಕೆ ಎಚ್ ಮುನಿಯಪ್ಪನವರು, ಮಾಜಿ ಸಚಿವರು, ಮಾಜಿ ಲೋಕಸಭಾ ಸದಸ್ಯರಾದಂಥ ಬಚ್ಚೇಗೌಡರು, ಮಾಜಿ ಸಚಿವರಾದಂಥ ಲಿಂಬಾವಳಿಯವರು, ಅದೇ ರೀತಿ ಬೈರತಿ ಸಚಿವರಾದಂಥ ಬೈರತಿ ಸುರೇಶ್ ಅವರು, ಹಾಲಿ ಲೋಕಸಭಾ ಸದಸ್ಯರಾದಂಥ ಸದಸ್ಯರಾದಂಥ ಸುಧಾಕರ್ ಅವರು, ವಿಧಾನ ಪರಿಷತ್ತಿನ ಸದಸ್ಯರುಗಳು, ಅದೇ ರೀತಿ ನಮ್ಮ ಜನಾಂಗದ ಎಲ್ಲ ರಾಜ್ಯ, ಜಿಲ್ಲೆ, ತಾಲೂಕು ಮಟ್ಟದ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಅದೇ ರೀತಿ ಕೋಲಾರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ, ನಗರ ಜಿಲ್ಲೆ, ಬೆಂಗಳೂರು ನಗರ, ರಾಮನಗರ ಜಿಲ್ಲೆ, ಈ ಭಾಗದಲ್ಲಿರ್ತಕ್ಕಂಥ ನಮ್ಮ ವನ್ನಿಕುಲ ಕ್ಷತ್ರಿಯ ಎಲ್ಲ ಮುಖಂಡರುಗಳು, ಗೌಡರು, ಯಜಮಾನರು, ಕುಲದ ಕರೆದ ಪೂಜಾರಿಗಳು, ಗಣಾಚಾರ್ಯಗಳೆಲ್ಲ ಭಾಗವಹಿಸ್ತಾರೆ. ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ಒಂದು ಉದ್ಘಾಟನೆ ಸಮುದಾಯ ಭವನಕ್ಕೆ ಸಹಕಾರ ನೀಡಿದಂಥ ಎಲ್ಲ ದಾನಿಗಳನ್ನು ಇವತ್ತು ನಾನು ಇವತ್ತು ಗೌ ಅವ್ರನ್ನ ಗೌರವಿಸುವಂಥ ಕಾರ್ಯಕ್ರಮ ಭಾನುವಾರ ನಡೀತದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಜನಾಂಗದ ಹಿರಿಯರು, ಮುಖಂಡರು, ಈ ಮಠದ ಎಲ್ಲ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಾಗ್ತದೆ. ವಿಶೇಷವಾಗಿ ಈ ಒಂದು ನಮ್ಮ ಆದಿಶಕ್ತಿ ಸಂಸ್ಥಾನ ಮಠದ ನಮ್ಮ ಪೂಜ್ಯ ಸ್ವಾಮಿಗಳಾದಂಥ ಪ್ರಣವಾನಂದ ಸ್ವಾಮಿಗಳು ಇಲ್ಲಿ ಬಂದು ನೆಲೆಸಿ ಇವತ್ತು ಎಂಟನೇ ವರ್ಷ ನಡೀತದೆ. ವಿದ್ಯುಕ್ತವಾಗಿ ಅವರು ಈ ಬಂದು ನೆಲೆಸಿದ ಮೇಲೆ ಈ ಒಂದು ಜನಾಂಗಕ್ಕೆ ನಮಗೆ ಒಂದು ಮಠದ ಒಂದು ಗೌರವ, ಘನತೆ ಉಳಿಸ್ಕೊಂಡು ನಮ್ಮ ಪರಂಪರೆಯನ್ನು ನಡೆಸ್ಕೊಂಡೋದಕ್ಕೆ ಒಂದು ಮಾರ್ಗದರ್ಶನ ನೀಡ್ತಾರೆ. ಇದಕ್ಕೆ ಯಾರಿಗೇ ಮಾಹಿತಿ ಇರಲಿ ಇಲ್ದಿರಾಗಲಿ, ಎಲ್ಲರೂ ತಪ್ಪದೇ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ನಾನು ಒಬ್ಬ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾಗಿ, ತಾಲೂಕು ತಿಗಳರ ಸಂಘದ ಅಧ್ಯಕ್ಷರಾಗಿ, ಈ ಸಂಸ್ಥೆ ಈ ಒಂದು ಮಠದ ಟ್ರಸ್ಟ್ ನಿರ್ದೇಶಕರಾಗಿ ನಾನು ಎಲ್ಲರಲ್ಲಿ ಮನವಿ ಮಾಡ್ತೇನೆ. ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಮತ್ತೊಮ್ಮೆ ನಾನು ಎಲ್ಲರಲ್ಲೂ ಮನವಿ ಮಾಡ್ತೇನೆ.